ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಕಹಳೆ, ಮೈಸೂರಿನಲ್ಲಿ ಜನಾಂದೋಲನ ಸಭೆ. ಅತ್ತ 7ನೇ ದಿನವೂ ಮುಂದುವರಿದ ದೋಸ್ತಿಗಳ ಪಾದಯಾತ್ರೆ. ಬಿಜೆಪಿಯಿಂದ ಹರ್ ಘರ್ ತಿರಂಗ ಅಭಿಯಾನ, ಪ್ರೊಫೈಲ್ ಚಿತ್ರಗಳಲ್ಲಿ ತ್ರಿವರ್ಣ ಧ್ವಜ ಹಾಕಿ ದೇಶದ ಜನತೆಗೆ ಪ್ರಧಾನಿ ನರೇಂದ್ರ ಮೋದಿ ಕರೆ. ದೆಹಲಿ ಪೊಲೀಸ್ ಎನ್ಐಎ ತಂಡದಿಂದ ಜಂಟಿ ಕಾರ್ಯಾಚರಣೆ, ಮೋಸ್ಟ್ ವಾಂಟೆಡ್ ಐಸಿಸ್ ಉಗ್ರನ ಅರೆಸ್ಟ್, ಶಸ್ತ್ರಾಸ್ತ್ರಗಳೊಂದಿಗೆ ರಿಜ್ವಾನ್ ಅಲಿ ಬಂಧನ. ಕೊನೆಗೂ ಮನೀಶ್ ಸಿಸೋಡಿಯಾಗೆ ಬಿಗ್ ರಿಲೀಫ್. 18 ತಿಂಗಳ ಬಳಿಕ ಸುಪ್ರೀಂ ಕೋರ್ಟ್ನಿಂದ ಬೇಲ್, 10 ಲಕ್ಷ ಬಾಂಡ್, ಇಬ್ಬರ ಶ್ಯೂರಿಟಿ ಮೇಲೆ ಜಾಮೀನು. ನಾಡಿನಾದ್ಯಂತ ನಾಗರ ಪಂಚಮಿ ಸಂಭ್ರಮ, ಮುಂಜಾನೆಯೇ ನಾಗಬನಗಳಿಗೆ ತೆರಳಿ ಭಕ್ತರ ಪೂಜೆ. ಉಡುಪಿಯಲ್ಲಿ ಜೀವಂತ ಹಾವಿಗೆ ಸೀಯಾಳ ಜಲಾಭಿಷೇಕ.